ಸ್ನೇಹಿತರೆ ನೋಡಿ, ನಾವು ಏನು ಮಾಡಬೇಕಪ್ಪ ಅಂದರೆ ಒಂದು ಸ್ಫೂರ್ತಿದಾಯಕ ಕಾರ್ಡ್ಗಳನ್ನು ನಾವು ಮಾಡಬೇಕು. ಅಂದರೆ ಇಂಗ್ಲೀಷಲ್ಲಿ ಸ್ಟಿಕ್ಕರ್ ಅಂತಾರೆ ನೋಡಿ. ಎಲ್ಲ ಆಫೀಸ್ಗಳಲ್ಲಿ, ಕಾರ್ಪೊರೇಟ್ ಆಫೀಸ್ಗಳಲ್ಲಿ ಒಂದು ರಿಮೈಂಡರ್ ಆಗಲಿ ಅಂತ ಒಂದು ಎಲ್ಲೋ ಚೀಟಿಯನ್ನು ಅಂಟಿಸ್ಕೊಂಡಿರ್ತಾರೆ. ಏನಕ್ಕಪ್ಪ ಅಂದರೆ ಅವರಿಗೆ ಇದು ರಿಮೈಂಡ್ ಆಗಬೇಕು, ಅವಾಗವಾಗ ಕಾಣ್ತಾ ಇರಬೇಕು. ಹಾಗಾದರೆ ಅದನ್ನು ಬೇಗ ಆ ಕೆಲಸನ ಮುಗಿಸ್ಬೋದು ಅಂತ. ಅದೇ ರೀತಿ ನಿಮಗೆ ಓದಿನಲ್ಲಿ ಓದಿದ ತಕ್ಷಣ ಸ್ಫೂರ್ತಿ ತುಂಬತಕ್ಕಂತಹ ಕಾರ್ಡ್ಗಳನ್ನು, ಉದ್ಧರಣೆಗಳನ್ನು, ಪವಿತ್ರ ಗ್ರಂಥಗಳು, ಮಹಾನ್ ಸಾಧಕರು, ಚಿಂತಕರು, ಸಾಧಕರ ಆತ್ಮಚರಿತ್ರೆ, ಅದ್ಭುತವಾದ ಕವನಗಳು, ಯಾವುದೇ ಮೂಲದಿಂದ ಇರ್ಬೋದು, ಹೇಗೇ ಇರ್ಬೋದು ಅದು, ಅದನ್ನು ಒಂದು ಸಣ್ಣ ಸಣ್ಣ ಕಾರ್ಡ್ಗಳಲ್ಲಿ ಬರೆದಿಟ್ಕೊಳ್ಳಿ. ಬರೆದ್ಬಿಟ್ಟು ನಿಮಗೆ ಅದು ಡೈಲಿ ಕಾಣಿಸೋ ಥರ ಅಂದರೆ ಎಲ್ಲಾದರೂ ಒಂದು ಕಡೆ ಅಂಟಿಸ್ಕೊಳ್ಳಿ. ಅಂದರೆ ನೀವು ಅದನ್ನು ಸದಾ ನೋಡ್ತಾ ಇರಬೇಕು. ಅಂದರೆ ನಿಮ್ಮ ತಲೆಗಳಿಗೆ ಅದು ಹೋಗುತ್ತೆ. ಯಾವ ಅವುಗಳನ್ನು ಜೊತೆಗೆ ಇಟ್ಕೋಬೇಕು. ಅಂಗಡಿಯಲ್ಲಿ ಸಾಮಾನು ಖರೀದಿಸುವಾಗ ಆ ಕಡೆ ಈ ಕಡೆ ಹೋದಾಗ ನೋಡ್ತಾ ಇರ್ಬೋದು, ಅಂಟಿಸ್ಕೋಬೋದು. ಮನೇಲಿ ಕೂತ್ಕೊಂಡಾಗ ಅಂಟಿಸ್ಬೋದು, ಮನೇಲಿ ಎಲ್ಲಾದರೂ ಅಂಟಿಸ್ಬೋದು, ಅಥವಾ ಪಾಕೆಟಲ್ಲಿ ಇಟ್ಕೋಬೋದು, ಅಥವಾ ಇನ್ನೊಂದು ಎಲ್ಲಾದರೂ ಒಂದು ಪಾಕೆಟ್ ಡೈರಿ ಇದೆ, ಅದರಲ್ಲಿ ಇಟ್ಕೋಬೋದು. ಏನಪ್ಪ ಅಂದರೆ ರೈಲಿನಲ್ಲೆಲ್ಲ ಹೋಗ್ತಾ ಇರ್ತೀವಿ, ಅವಾಗ ತೆಗೆದು ನೋಡ್ಕೋಬೋದು. ಅಂದರೆ ಆ ಕಾರ್ಡ್ಗಳು ಏನಪ್ಪ ಅಂದರೆ ನಮ್ಮ ಜೀವನಕ್ಕೆ ಮೋಟಿವೇಟ್ ಮಾಡ್ತಾ ಇರ್ತವೆ, ನಮಗೆ ಅದು ಪ್ರೇರಣೆಯನ್ನು ಕೊಡ್ತಾ ಇರ್ತವೆ. ಅಂದರೆ ನಾವು ಈ ಕೆಲಸ ಮಾಡಬೇಕು, ನನಗೆ ಇದು ಒಳ್ಳೆಯ ದಾರಿ ಅಂತ ಹೇಳೋದು. ಎಲ್ಲಿ ಕೆಲ ಕ್ಷಣ ಬಿಡುವು ಸಿಕ್ಕರೆ ಸಾಕು, ಅವುಗಳನ್ನು ಓದ್ಕೋಬೋದು, ಬಾಯ್ಪಾಠ ಮಾಡ್ಕೋಬೋದು. ಪ್ರತಿಯೊಂದು ಪದವು ನಿಮ್ಮ ಪ್ರಜ್ಞೆಯಲ್ಲಿ ಬೇರೂರುವಂತೆ, ಅಂದರೆ ನಿಮ್ಮ ಮನಸ್ಸಿನಲ್ಲಿ ನಾಟುವಂತೆ ಅದು ಇರಬೇಕು. ತಂತ್ರವನ್ನು ನಿಮ್ಮ ಅಥವಾ ಮೊಬೈಲಲ್ಲೇ ಫೋಟೋ ಹೊಡೆದು ಇತ್ತೀಚಿನ ದಿನಗಳಲ್ಲಿ ಇಟ್ಕೋಬೋದು. ನೀವು ರೀಲ್ಸು ಅಥವಾ ಇನ್ನೇನೋ ನೋಡೋ ಬದಲು ಅದನ್ನು ಒಂದೊಂದು ಸಾರಿ ನೋಡ್ತಾ ಇದ್ರೆ ಅದು ನಿಮ್ಮ ಮನಸ್ಸಿಗೆ ತಾಗುತ್ತೆ, ನಾಟುತ್ತೆ. ಇತರ ಸಂದೇಶಗಳನ್ನು ಸಾಮಾಜಿಕ ವಿಡಿಯೋ ಬಂದು ಸಮಾಜ ಸುದ್ದಿಗಳನ್ನು ಸಹ ನೋಡ್ಬೋದು. ಖಂಡಿತ ಇದರಿಂದ ನಿಮಗೆ ಎಷ್ಟು ಒಂದು ಮೋಟಿವೇಶನ್ ಸಿಗುತ್ತೆ, ಎಷ್ಟು ಒಂದು ಮ್ಯಾನಿಫೆಸ್ಟೇಷನ್ ಸಿಗುತ್ತೆ ಅಂದರೆ ಖಂಡಿತ ಹೇಳಕ್ಕೆ ಸಾಧ್ಯ. ಇದರಿಂದ ನಿಮ್ಮ ಜೀವನ ಒಂದು ಹಂತ ಮೇಲೆ ಹೋಗುತ್ತೆ ಖಂಡಿತ. ಸರಿ, ಸುಮ್ಮನೆ ಯಾರ್ದು ಅನ್ನೆಸರಿ ಥಿಂಗ್ಸ್ಗಳನ್ನು ನೋಡೋದು, ಕಾಮಿಡಿ ಮಾಡೋದು, ಇದರಿಂದ ಅಷ್ಟೊಂದು ಪ್ರಯೋಜನಕಾರಿ ಆಗಲ್ಲ. ಇದನ್ನೆಲ್ಲ ಓದಿ ಖಂಡಿತ ನಿಮಗೆ ಒಂದು ಮೋಟಿವೇಶನ್ನು, ಬಲ, ಆತ್ಮವಿಶ್ವಾಸ, ಧೈರ್ಯ ಇವೆಲ್ಲವನ್ನು ತಂದುಕೊಳ್ಳುತ್ತೆ. ನೋಡಿ, ಯಾರು ಯಾರು ಅಷ್ಟು ಈಸಿಯಾಗಿ ಸಾಧನೆಯನ್ನು ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬರು ಸಹ ಅವರ ಸಾಧನೆಯ ಹಿಂದೆ ಕಠಿಣ ಪರಿಶ್ರಮ ಇರುತ್ತೆ, ಅವರ ಸಾಧನೆ ಹಿಂದೆ ಹಾರ್ಡ್ ವರ್ಕ್ ಇರುತ್ತೆ, ಅವರ ಸಾಧನೆ ಹಿಂದೆ ತ್ಯಾಗ ಇರುತ್ತೆ. ಯಾವುದೇ ರೀತಿ ಎಂಥ ಒಂದು ಸಾಧನೆ ಕೂಡ ಅಷ್ಟು ಈಸಿಯಾಗಿ ಬರಲ್ಲ ಅನ್ನೋದಕ್ಕೆ ಪ್ರತಿ ಯಾವುದೇ ಸಾಧಕರ ಒಂದು ಅವರ ಒಂದು ಜೀವನ ಚರಿತ್ರೆ, ಅವರ ಒಂದು ವಿಶ್ವಾಸ ಅದೇ ಕಾರಣ ಆಗುತ್ತೆ. ಖಂಡಿತ ನನ್ನ ಈ ಮಾತುಗಳು ನಿಮಗೆ ಇಷ್ಟ ಆಗಿದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಧನ್ಯವಾದಗಳು ಸ್ನೇಹಿತರೆ. Thank you.